Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನೋಡಿ, ನಮ್ಮ ಮನೆಗಳಲ್ಲಿ ದೋಸೆ ಹಿಟ್ಟು ಒಂದಿದ್ದರೆ ವಾರ ಇಡೀ 7 ದಿನ ಟೆನ್ಷನ್ ಇಲ್ಲದೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬೋದು. 7 ದಿನಕ್ಕೆ 7 ಥರ ನಾವು ರೆಡಿ ಮಾಡ್ಕೋಬೋದಾಗುತ್ತೆ. ನೋಡಿ, ನಾನು ಇಲ್ಲಿ 3 ಕಪ್ಪು ರೇಷನ್ ರೈಸೇ ತೊಗೊಂಡಿದ್ದೀನಿ. ಅದಕ್ಕೆ ನಾವು 1 ಕಪ್ಪಷ್ಟು ಉದ್ದಿನಕಾಳು, ನೋಡಿ ಈ ಕಪ್ಪಲ್ಲಿ, ಮೆಜರ್ಮೆಂಟ್ ಕಪ್ಪಲ್ಲಿ. ಈಗ ಇದಕ್ಕೆ ಸ್ವಲ್ಪ ಮಿಕ್ಕಿದ ಐಟಮ್ಸ್ ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಹಾಗೆ ಸ್ವಲ್ಪ ಕಡಲೆಬೇಳೆ ಒಂದು 3 ಟೇಬಲ್ ಸ್ಪೂನ್ ಅಷ್ಟಿದೆ. ಹಾಗೆ ನೋಡಿ, ಮೆಂತೆ 1 table spoon, 2 table spoon, 3 table spoon ಇದು ಮೆಂತೆ. ಈಗ ನಾವು ನೋಡಿ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಅವಲಕ್ಕಿ. ಇದು ಲಾಸ್ಟಲ್ಲಿ ನಾವು ರುಬ್ಬೋದಕ್ಕೆ 1 ಅವರ್ ಮುಂಚೆ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಫಸ್ಟು ನಾವು ಇದನ್ನು ಚೆನ್ನಾಗಿ ತೊಳೆದುಬಿಟ್ಟು 5 to 6 hours ಆಗಲೂ ಮ್ಯಾಕ್ಸಿಮಮ್ ನೆನಿಬೇಕಾಗುತ್ತೆ, ಇಲ್ಲ 8 ಅವರ್ಸ್ ಆದರೂ ನೆನಿಬೇಕಾಗುತ್ತೆ. ಡೇ 1ಇಂದ 7 ಡೇ ಅವ್ರಿಗೂ ನಾನು ಇದು ರೆಸಿಪಿ ತೋರಿಸ್ತೀನಿ, ಒಂದೊಂದು ರೆಸಿಪಿಯಾಗಿ. ವಾರ ಇಡೀ ಟೆನ್ಷನ್ ಇಲ್ಲದೆ ದೋಸೆ ಹಿಟ್ಟೊಂದು ರೆಡಿ ಮಾಡ್ಕೊಳ್ಳಿ. ವಾರ ಇಡೀ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಮಾಡ್ಕೋಬೋದು. ನೋಡಿ, ಈಗ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ನಾವು ರುಬ್ಬೋದಕ್ಕಿಂತ 1 ಅವರ್ ಮುಂಚೆ ನೆನೆಸ್ಕೊಂಡ್ರೆ ಸಾಕು, ಫಸ್ಟೇ ನೆನೆಸ್ಬಾರ್ದು. ಇವಾಗ ತೊಳ್ಕೊಂಡು ನೆನೆಸ್ಕೊಳ್ಳೋಣ. ನೋಡಿ, ಈಗ 2-3 ಟೈಮು ಚೆನ್ನಾಗಿ ತೊಳ್ಕೊಂಬಿಟ್ಟು ನಾವು ಆಮೇಲೆ ಸ್ವಲ್ಪ ನೀರನ್ನು ಹಾಕಿ ಹಾಗೆ ಇಟ್ಕೋಬೇಕಾಗುತ್ತೆ. ನಂತರ ನಾವು ಇದನ್ನು ದೋಸೆ ಅಕ್ಕಿ ನೆನೆಸಿದ್ದೀವಲ್ಲ, ದೋಸೆಗೂ ಇಡ್ಲಿಗೂ ಹದವಾಗಿ ನಾವು ರುಬ್ಕೋಬೇಕಾಗುತ್ತೆ. ಆವಾಗ ನಾವೆಲ್ಲ ರೀತಿಯಲ್ಲೂ ಬ್ರೇಕ್ಫಾಸ್ಟು ಮಾಡ್ಕೋಬೋದು. 7 ಡೇಸು 7 ವೆರೈಟಿಯಲ್ಲಿ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೋಬೋದು, ನೀಟಾಗಿ ಬರುತ್ತೆ. ನೋಡಿ, ಇದನ್ನು 1 ಅವರ್ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ನಂತರ ನಾವು ದೋಸೆ ಹಿಟ್ಟು ರುಬ್ಕೊಂಬಿಡೋಣ. ನೋಡಿ, ಈಗ ನೆಂದಿದೆ ಅವಲಕ್ಕಿ. ನಾವೀಗ ರುಬ್ಬೋದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನೆಂದಿದೆ ಇದು. ನೋಡಿ, ಎಷ್ಟು ನೀಟಾಗಿ ನೆಂದ್ಕೊಂಡಿದೆ. ಸೊ ಈಗ ನಾವು ಅವಲಕ್ಕಿ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒಟ್ಟಿಗೆ ನಾವು ರುಬ್ಕೊಳ್ಬೋದು. ಹಿಂಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಬರೋಣ.
ಇದು ಎಲ್ಲ ಇವಾಗ ರುಬ್ಬಿಟ್ಕೊಂಡಿರೋದು. ನಾವು ಇಡ್ಲಿ ದೋಸೆ ಎಲ್ಲದಕ್ಕೂ ವಾರ ಇಡೀ ಆಗುವಷ್ಟು ಇದು ಫುಲ್ ಮಾಡಿರೋದು. ಇದನ್ನು ಇವಾಗ ನಾವು ಎರಡು ಪಾತ್ರೆಯಲ್ಲಿ ಸೇರಿಸಿಟ್ಕೊಳ್ಳೋಣ, ಏಕೆಂದರೆ ಬೆಳಗ್ಗೆ ಎಲ್ಲ ಫುಲ್ ಉಬ್ಬೋಗ್ಬಿಡುತ್ತೆ. ಇದು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಎರಡು ಪಾತ್ರೆಗೆ ಡಿವೈಡ್ ಮಾಡ್ಕೊಳ್ಳಿ. ಎಲ್ಲ ಒಂದರಲ್ಲೇ ಮಿಕ್ಸ್ ಆಗಬೇಕು. ಒಂದು ದೊಡ್ಡ ಪಾತ್ರೆಯಲ್ಲಿ ಈ ಥರ ಹಾಕ್ಕೊಂಡು ನಾವು ಆಮೇಲೆ ನಂತರ ಎರಡಕ್ಕೆ ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಇನ್ನೊಂದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದು ಯಾವುದಕ್ಕೂ ನಾವು ಸಾಲ್ಟ್ ಆಗಲಿ, ಸೋಡಾ ಪುಡಿ ಆಗಲಿ, ಬೇಕಿಂಗ್ ಸೋಡಾ ಆಗಲಿ ಯಾವುದನ್ನು ಬಳಸ್ತಾ ಇಲ್ಲ. ಏನು ನಾವು ಆಗಲೇ ನೋಡ್ದಂಗೆ ಉದ್ದಿನಬೇಳೆ, ಕಡಲೆಬೇಳೆ ಈ ಥರದ್ದು ಏನು ಹಾಕಿದ್ದೀವೋ ಅಷ್ಟೇ ಅವಲಕ್ಕಿ ಅದು. ನೋಡಿ, ಇದು ನಮಗೆ ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟನ್ನು ನಾವೀಗ ಚೆನ್ನಾಗಿ ಬೀಟ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಇದಕ್ಕೆ ನಾವು ಸೋಡಾ ಪುಡಿ, ಉಪ್ಪು ಎಲ್ಲ ಸೇರಿಸಿಲ್ಲ, ಅವೆಲ್ಲ ಏನು ಬೇಕಾಗಿಲ್ಲ. ಬೆಳಗ್ಗೆ ಮಾತ್ರ ನಾವು ಸಾಲ್ಟನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಎಷ್ಟು ಬೀಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು. ಸೊ ನಾವು ಈ ಸೆಕೆಗಾಲ ಆ ಥರ ಏನಾದ್ರು ಬಂದರೆ ಬೇಗ ಉಬ್ಬುತ್ತೆ. ಚಳಿಗಾಲ ಆ ಥರ ಇದ್ದರೆ ಹಿಟ್ಟು ಜಾಸ್ತಿ ಮೇಲೆ ಉಬ್ಬೋದಿಲ್ಲ. ನಾವು ಆ ಟೈಮಲ್ಲಿ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಉಗುರು ಬೆಚ್ಚಗೆ ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಬೆಳಗ್ಗೆಗೆಲ್ಲ ನೀಟಾಗಿ ಹಿಟ್ಟು ನೀಟಾಗಿ ಹದವಾಗಿ ಉಬ್ಬಿರುತ್ತೆ. ಆವಾಗ ಇಡ್ಲಿ ಕೂಡ ಸಾಫ್ಟಾಗಿ ಬರುತ್ತೆ. ಈ ಟ್ರಿಕ್ ನೀವು ಫಾಲೋ ಮಾಡ್ಕೊಳ್ಳಿ. ಸೊ ಇವಾಗ ಸೆಕೆಗಾಲ ಆಗಿರೋದ್ರಿಂದ ನೀಟಾಗಿ ಹಿಟ್ಟು ಬರುತ್ತೆ. ಈಗ ನಾವು ಮಿಕ್ಕಿದ್ದ ಹಿಟ್ಟನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡೋಣ. ನಮಗೆ ಬೇಕಾದಾಗ ಅಷ್ಟೇ ನಾವು ಇದಕ್ಕೆ ಸಾಲ್ಟನ್ನು ಬಳಸ್ಕೊಂಡು ಎಷ್ಟು ಬೇಕೋ ಅಷ್ಟು ನಾವು ಯೂಸ್ ಮಾಡ್ಕೋಬೋದು. ಫಸ್ಟೇ ನಾವು ಸಾಲ್ಟ್ ಹಾಕಿ ಇಡೋದ್ರಿಂದ ಏನಾಗ್ಬಿಡುತ್ತೆ ಅಂದರೆ ಅದು ಮೇಲೆ ನೀರು ಥರ ಬಿಟ್ಕೊಂಡ್ಬಿಡುತ್ತೆ. ಸೊ ಸಾಲ್ಟ್ ಹಾಕೋದು ಬೇಡ. ಹೀಗೆ ನಾವು ಮಿಕ್ಸ್ ಮಾಡ್ಕೊಂಡಿರೋದನ್ನು ಫ್ರಿಜ್ಜಲ್ಲಿ ಸೇರಿಸ್ಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ಹಳೆ ಹಿಟ್ಟಿಗೆ ನಾನು ದೋಸೆ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಸಾಲ್ಟ್ ಹಾಕ್ಬಿಟ್ಟು ಯೂಸ್ ಮಾಡಿದ್ದು. ಸೊ ನಾನು ಅದನ್ನು ಮಿಕ್ಕಿದ್ದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಈ ಥರ ನೀರು ಬಿಟ್ಕೊಂಡ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ಈ ಥರ ಮೇಲೆ ನೀರು ಹೀಗೆ ಬಿಟ್ಕೊಂಡ್ಬಿಡುತ್ತೆ. ಸೊ ನಾವು ಅದಕ್ಕೆ ಸಾಲ್ಟನ್ನು ಯೂಸ್ ಮಾಡದೆ ಹಾಗೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ನೆಕ್ಸ್ಟ್ ನಮ್ಗೆ ಬೇಕಾದಾಗ ನಾವು ಅದನ್ನು ಸಾಲ್ಟನ್ನು ಹಾಕ್ಕೊಂಡು ಮಾಡ್ಕೋಬೋದು. ನಮಗೆ ಇಡ್ಲಿ ಮಾಡೋದಕ್ಕೆಲ್ಲ ಬೆಳಗ್ಗೆ ಟೈಮ್ಗೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡಿ, ಈ ಥರ ತುಂಬ ತೆಳುವು ಇರಬಾರ್ದು. ತುಂಬ ತೆಳುವಿತ್ತು ಅಂದರೆ ನಾವು ಲಾಸ್ಟ್ ವಿಡಿಯೋದಲ್ಲಿ ಒಂದು ಸ್ವಲ್ಪ ತೋರಿಸಿದ್ನಲ್ವ, ಆ ಥರ ಇಡ್ಲಿ ತುಂಬ ಚಿಕ್ಕದಾಗಿ ಬರುತ್ತೆ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಹಾಗೆ ಕ್ಲೋಸ್ ಮಾಡಿ ಇಟ್ಬಿಡೋಣ. ಓಕೆ, ಇವಾಗ ಕ್ಲೋಸ್ ಮಾಡಿದ್ದೀನಿ. ಸೊ ಮಾರ್ನಿಂಗು ನೋಡೋಣ ಇಡ್ಲಿ ಹೇಗಾಗುತ್ತೆ ಅಂತ.
Good night. Good morning friends. ನೋಡಿ, ಇವಾಗ ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ನೋಡಿ ಯಾವ ಥರ ನೀಟಾಗಿ ಉಬ್ಕೊಂಡಿದೆ ಅಂತ. ಈ ಥರ ನಾವೀಗ ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಆಮೇಲೆ ಸೇರಿಸ್ಕೊಳ್ಳೋಣ. ಈಗ ಮೊದಲನೇದಾಗಿ ಇದಕ್ಕೆ ಬೇಕಾಗಿರೋದನ್ನು ಜೋಡಿಸ್ಕೊಳ್ಳೋಣ ಫಸ್ಟು. ನೋಡಿ, ನಾನು 3 ಪೊಟ್ಯಾಟೊ ತೊಗೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ, ಬೇಗ ಬೆಂದೋಗ್ಬಿಡುತ್ತೆ. ಕುಕ್ಕರಲ್ಲಿ ಹಾಕಿ ಇವಾಗ ಒಂದು 3-4 ವಿಸಿಲ್ಸ್ ಬರಲಿ. ನೋಡಿ, ವಿಸಿಲ್ ಆಗಿದೆ, ಈಗ ತಣ್ಣಗಾಗಲಿ. ನೋಡಿ, ನಾನಿವಾಗ ಆಲೂಗಡ್ಡೆ ಮ್ಯಾಶ್ ಮಾಡಿ ತೊಗೊಂಡಿದ್ದೀನಿ, ಸಿಪ್ಪೆ ಬಿಡಿಸ್ಬಿಟ್ಟು. ಹಾಗೆ ಮೀಡಿಯಮ್ ಸೈಜು ಒಂದು ಆನಿಯನ್ನು ಚಿಕ್ಕದಾಗಿ ಹೆಚ್ಕೊಂಡಿರೋದು. ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ನೋಡಿ, ಇದು ಕೂಡ ಅಷ್ಟೇ ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಫಸ್ಟು ಫ್ಯಾನ್ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಬಿಸಿ ಆಗಲಿ. ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ, ತುಂಬ ಜಾಸ್ತಿ ಏನು ಬೇಡ. ಆಯಿಲ್ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಈಗ ಸ್ವಲ್ಪ ಆನಿಯನ್ ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಸ್ವಲ್ಪ ಟರ್ಮರಿಕ್ ಪೌಡ್ರನ್ನ ಸೇರಿಸೋಣ. ಈಗ ಸ್ವಲ್ಪ ನಾವು ರೆಡ್ ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲ, ಸ್ವಲ್ಪ ಸಾಲ್ಟು. ಈಗ ನಾವು ಪೊಟ್ಯಾಟೊ ಕೂಡ ಸೇರಿಸ್ಕೊಂಡ್ಬಿಡೋಣ. ಇದು ಫ್ರೆಂಡ್ಸ್, ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಯಾವಾಗಲೂ ಒಂದೇ ಥರ ಇಡ್ಲಿ ತಿನ್ನೋದ್ರಿಂದ ಬೋರ್ ಆಗುತ್ತೆ. ಸ್ವಲ್ಪ ನಾವು ಚೇಂಜಸ್ ಮಾಡಿಕೊಂಡ್ರೆ ನಮಗೂ ಕೂಡ ಇಷ್ಟ ಆಗುತ್ತೆ. ಸೊ ನಮಗೂ ಕೂಡ ಇಷ್ಟ ಆಗುತ್ತೆ. ಈಗ ನಾವು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ಳೋಣ. ಸೊ ಈಗ ರೆಡಿ ಆಗಿದೆ ಇದು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇಡ್ಲಿ ಪಾತ್ರೆನ ಇಟ್ಕೊಂಡಿದ್ದೀನಿ, ನೀರು ಹಾಕಿ ಬಿಸಿ ಆಗಲಿ. ಅಷ್ಟರಲ್ಲಿ ಇದಕ್ಕೆಲ್ಲ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಈ ಥರ ಎಲ್ಲದಕ್ಕೂ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ.
ನೋಡಿ, ಈಗ ನಾವು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಳೋಣ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಈ ಥರ ಹಾಕ್ಕೊಂಬಿಟ್ಟು ನಾವು ಅದಕ್ಕೆ ನೋಡಿ ಈ ಥರ ನಾವು ರೆಡಿ ಮಾಡಿಟ್ಕೊಂಡಿರೋವಂಥ ಪೊಟ್ಯಾಟೋದು ಮಿಶ್ರಣ ಕೂಡ ಇದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಮಾಡಿ ನಿಮ್ಮ ಅನುಭವ ಕೂಡ ನನಗೆ ಶೇರ್ ಮಾಡಿ. ನೋಡಿ, ಈ ಥರ ಹಾಕ್ಕೊಂಡು ನಂತರ ನಾವು ಅದಕ್ಕೂ ಈ ಥರ ಫಿಲ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ನೋಡಿ ಎಲ್ಲ ನಾವು ಈ ಥರ ಫುಲ್ ಮಾಡ್ಕೊಂಡಿದ್ದೀವಿ. ಇದನ್ನು ಇವಾಗ ನಾವು ಇಡ್ಲಿ ಪಾತ್ರೆಲಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಇವಾಗ ಕ್ಲೋಸ್ ಮಾಡಿಬಿಟ್ಟು 15 ನಿಮಿಷ ಬಿಟ್ಬಿಡೋಣ. ಅಷ್ಟರಲ್ಲಿ ನಾವು ಇಡ್ಲಿ ರೆಡಿಯಾಗೋ ಅಷ್ಟರಲ್ಲಿ ನಾವು ಚಟ್ನಿಗೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಂಬೋಣ. ತೆಂಗಿನಕಾಯಿ ತುರಿ, ಸ್ವಲ್ಪ ಹುಳಿ, ಕಡಲೆ ಹುರುಗಡ್ಲೆ, ಸ್ವಲ್ಪ ಒಂದು 4 ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈಗ ನಾವು ಸ್ವಲ್ಪ ಹಸಿಮೆಣಸಿನ್ಕಾಯಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಹೋಟೆಲ್ ಸ್ಟೈಲಲ್ಲಿ chutney ಮಾಡ್ಕೋಬೋದು. ಒಂದೆರಡು ಡ್ರಾಪ್ ಆಯಿಲ್. ಈಗ ನೋಡಿ, ಮೆಣಸಿನ್ಕಾಯಿ ಸ್ವಲ್ಪ ಬಾಡಿದೆ. ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಬಾಡಬೇಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಅದೇ ಬಿಸಿಗೆ ಸಾಕು, ಬಾಡೋಗ್ಬಿಡುತ್ತೆ. ಅಷ್ಟರಲ್ಲಿ ನಾವು ಇದನ್ನು ಕುತ್ಕೊಂಬರೋಣ. ಈಗ ಸ್ಟವ್ನ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ.
ಬಿಸಿಯಾಗಿದೆ. ಈಗ ಸ್ವಲ್ಪ ಸಾಸಿವೆ, ಈಗ ಸಾಸಿವೆ ಸಿಡಿತಾ ಇದೆ. ಈಗ ಸ್ವಲ್ಪ 2-3 ಒಣಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಸ್ಟೌವನ್ನ ಆಫ್ ಮಾಡ್ಕೊಳ್ಳೋಣ. ಇಲ್ಲಿ chutney ರೆಡಿಯಾಗಿದೆ. ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಹೋಟೆಲ್ ಸ್ಟೈಲಲ್ಲಿ chutney ರೆಡಿಯಾಗಿದೆ. ನೋಡಿ, ಈಗ 10ರಿಂದ 15 ನಿಮಿಷ ಆಗಿದೆ. ಇವಾಗ ನಾವು ಇಡ್ಲಿ ಕುಕ್ಕರ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈಗ ತಣ್ಣಗಾಗಿದೆ, ಆಚೆ ತೆಗೆದಿದ್ದೀನಿ. ಈಗ ಓಪನ್ ನೋಡಿ, ಈಗ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ಈ ಥರ ಒಳಗಡೆ ಈ ಥರ ಇರುತ್ತೆ. ಎಲ್ಲದನ್ನು ಈ ಥರ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಳಿ ನೀವು ಕೂಡ, ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ chutney, ಡಿಫ್ರೆಂಟಾಗಿ ಇಡ್ಲಿ ನೀವು ಕೂಡ ಮಾಡ್ಕೊಳ್ಳಿ. Day 1 ಇವತ್ತು ದೋಸೆ ಹಿಟ್ಟಲ್ಲಿ ಮೊದಲನೇ ದಿನ ಈ ರೆಸಿಪಿ ರೆಡಿಯಾಗಿದೆ. ನೀವು ಕೂಡ ಮಾಡಿಕೊಂಡು ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.